ಹೆಚ್ಚು ಕಲಿಯೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂಡ್ ಇನ್ನೂ ಹೆಚ್ಚು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ ಕಥೆನೂ ತುಂಬಾ ಚೆನ್ನಾಗಿದೆ ಸೊ ಎಲ್ಲಾ ಕನ್ನಡದಿಂದ ಬಹಳಷ್ಟು ಕರೆಯುವಂಥ ಪ್ರೀತಿ ಟೈಟ್ಲ್ ಆಗಿರುವಂಥದ್ದು ಕೋಯ್ ಸಿ ನೋಡಿ ಅದು ಗೊತ್ತಿಲ್ಲ ಹೆಂಗೆ ಅಂತೇಳಿ ಹೇಳಿ ಶಾಕ್ ಆಯ್ತು ಮನೆಯಲ್ಲಿ ನಾವೆಲ್ಲರೂ ಒಳ್ಳ ಪ್ರೀತಿಯಿಂದ ಅಮ್ಮ ಅಮ್ಮ ಅಂತ ಕರಿತೀವಿ ಸೊ ಈಗ ಅವಳೆ ಹೆಸರಲ್ಲೇ ಒಂದು ಸಿನಿಮಾ ಟೈಟಲ್ ಲಾಂಚ್ ಆಗಿದೆ ನಾನು ತುಂಬಾ ಖುಷಿ ಎಂಟೈರ್ ಟೀಮ್ ಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಕೇರಳ ಮಾದರಿಯಲ್ಲಿ ನೋಡಿ ನನಗೆ ಬೇರೆ ಇಂಡಸ್ಟ್ರಿ ಬಗ್ಗೆ ನನಗೆ ಗೊತ್ತಿಲ್ಲ ಬಟ್ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಹೇಳಬೇಕಂದ್ರೆ ತುಂಬ ಮಡಿವಂತಿಕೆ ಇರುವಂಥ ಚಿತ್ರರಂಗ ನಮಗೆ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನಿಮಗೂ ಗೊತ್ತಿರುವಂಥದ್ದು ಆ ಥರ ವಿಚಾರಗಳು ಇಲ್ಲಿ ಯಾವುದೋ ಅಷ್ಟೊಂದು ಬೆಳಕಿಗೆ ಬಂದಿಲ್ಲ ಯಾವುದೋ ಒಂದೆರಡು ಬಂದಿತ್ತು ಬಟ್ ಈಗ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದಾಗುತ್ತೆ ಕನ್ನಡ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಾರಂಥ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದಾಗುತ್ತೆ ಅನ್ನೋದಾದರೆ ಒಂದು ಸಮಿತಿ ಬೇರೆ ರಚನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಖಂಡಿತವಾಗ್ಲೂ ಮಾಡಲಿ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದಾಗಲಿ ಒಂದು ಸಪೋರ್ಟ್ ಸಿಗಲಿ ಇದು ಸಿ ಎಂಒ್ರಿಗೂ ಹೋಗಿದೆ ಅಂತ ಒಳ್ಳ ನಮ್ಮ ಸಪೋರ್ಟ್ ಅದು ಖಂಡಿತ ಹೋಗ್ಲಿದ್ದೇ ಇಲ್ಲಿ ಇಲ್ಲಮ್ಮ ನಮ್ ನಮ್ಮ ಗಮನಕ್ಕೆ ಥರ ವಿಚಾರಗಳು ಯಾವುದು ಬಂದಿಲ್ಲ ಇಲ್ಲ ಈಗ ನಾವು ಕೇಳ್ತಾ ಇರೋದಷ್ಟೇ ನಮ್ಮ ಸಿನಿಮಾಗಳು ಅಂತ ಬಂತು ಅಂದ್ರೆ ಈ ಇಪ್ಪತ್ತೇಳು ಇಪ್ಪತ್ತೈದು ಸಿನಿಮಾಗಳು ಏನು ನಾವು ಮಾಡಿದ್ದೀವಿ ಎಲ್ಲ ಹೀರೋಯಿನ್ಗಳು ಇವತ್ತು ನಮ್ಗೆ ಆತ್ಮೀಯ ಸ್ನೇಹಿತರು ಸ್ನೇಹಿತೆಯರು ಅವತ್ತಿಂದ ಇವತ್ತೂ ನಮಗೆ ಎಲ್ಲ ನಮ್ಮನೆ ಪ್ರೋಗ್ರಾಮ್ಗಳಿಗಾಗ್ಬೋದು ಪೂಜೆಗೆ ಆಗ್ಬೋದು ಏನೇ ಒಳ್ಳೆ ಕಾರ್ಯ ಫಂಕ್ಷನ್ಗಳು ಬೇಕು ನಮಗೆ ಬರ್ತಾರೆ ಬಹಳ ಆತ್ಮೀಯ ಸ್ನೇಹಿತರಾಗಿದ್ದಾರೆ ಅಷ್ಟು ಮಾತ್ರ ನಮಗೆ ಗೊತ್ತಾ ಇದ್ದೀನಿ ಹೆಮ್ಮೆಯಿಂದ ಹೇಳ್ಬೋದು ಅದ್ರ ಜೊತೆಗೆ ನಿಮ್ಮ ಸ್ನೇಹಿತರದು ಕೇಸ್ ವಿಚಾರವಾಗಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿದೆ ಕೋರ್ಟ್ಗೆ ಸೊ ಅದೇನಾದರೂ ಆಗಲಿ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡೋದೇನು ಅಂದ್ರೆ ಅವರು ಸಾಧ್ಯ ಆದಷ್ಟು ಬೇಗ ನಿರಪರಾದಿ ಅಂತ ಪೂರ್ವ ಆಗಿ ಹೊರಗಡೆ ಬರಲಿ ಅನ್ನೋದು ನಮ್ಮ ಒಂದು ದೊಡ್ಡ ಆಶಯ ಯಾಕಂದರೆ ಇಸ್ ನಾಟ್ ಎ ಕಾಮನ್ ಮ್ಯಾನ್ ತುಂಬ ಕಾಂಟ್ರಿಬ್ಯೂಷನ್ ಇದೆ ಕನ್ನಡ ಚಿತ್ರರಂಗದವ್ರದ್ದು ಸಾಕಷ್ಟು ಜನ ಪ್ರೊಡ್ಯೂಸರ್ಗಳು ಇರು ಅವ್ರ ಮೇಲೆ ಬರೀ ಲಕ್ಷಗಟ್ಟಲೆಲ್ಲ ಕೋಟ್ಯಾಂತ್ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ ಸೊ ನಾ ಅವ್ರನ್ನೂ ನೋಡಬೇಕಾಗುತ್ತೆ ಆ್ಯಂಡ್ ಕನ್ನಡ ಇಂಡಸ್ಟ್ರಿನಲ್ಲಿ ಇರುವಂಥ ಕೆಲವೇ ಸೂಪರ್ ಸ್ಟಾರ್ಗಳಲ್ಲಿ ಅವರು ಒಬ್ಬರು ಸೂಪರ್ ಸ್ಟಾರ್ ಸೊ ಅವರು ಕಾಂಟ್ರಿಬ್ಯೂಷನ್ ತುಂಬ ಇರೋದ್ರಿಂದ ಇನ್ನೂ ಅವರ ಕಾಂಟ್ರಿಬ್ಯೂಷನ್ ಕನ್ನಡ ಇಂಡಸ್ಟ್ರಿಗೆ ಈ ಸಮಯದಲ್ಲಿ ಹೆಚ್ಚಿಗೆ ಬೇಕಾಗಿತ್ತು ಯಾಕಂದರೆ ನೀವು ನೋಡಿದಾಗೆ ಒಂದು ಥಿಯೇಟ್ರ್ಗಳು ತುಂಬುವಂಥ ವಿಚಾರ ಆಗಿರ್ಬೋದು ಪ್ರೊಡ್ಯೂಸರ್ಗೆ ಹಾಕಿರುವಂಥ ಹಣವನ್ನು ಅದ್ಭುತವಾಗಿ ವಾಪಸ್ ತಂದು ಕೊಡುವಂಥದ್ದು ಅವರ ಅಭಿಮಾನಿಗಳಿಗೆ ಖುಷಿ ಕೊಡುವಂಥದ್ದಾಗಿರ್ಬೋದು ಸೊ ಎಲ್ಲ ವಿಚಾರದಲ್ಲೂ ಸಹ ಯಾವತ್ತೂ ತುಂಬ ಒಳ್ಳೆಯ ಉನ್ನತ ಸ್ಥಾನದಲ್ಲಿ ನಿಲ್ತಾ ಇದ್ದಂಥ ವ್ಯಕ್ತಿ ಸೊ ಅನ್ಫಾರ್ಚುನೇಟ್ಲಿ ಗೊತ್ತಿಲ್ಲ ಇದು ಏನಾಗಿದೆ ಏನು ಅಂತ ಹೇಳಿ ಸೊ ಹಾಗಾಗಿ ದೇವರಲ್ಲ ಪ್ರಾರ್ಥನೆ ಮಾಡ್ತೀನಿ ಸಾಧ್ಯ ಆದಷ್ಟು ಬೇಗ ನಿರಪರಾಧಿಯಾಗಿ ಹೊರಗಡೆ ಬರಲಿ ಆದಷ್ಟು ಬೇಗ ಅವರಿಗೆ ಬೇಲ್ ಸಿಗ್ಲಿ ಅಂತ ಹಾಲು ಅಮ್ಮ ಅದು ನಮಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಆಕ್ಚುಲಿ ಅಲ್ವಾ ಈಗ ಮಾಧ್ಯಮದಲ್ಲಿ ನೀವು ಸತ್ಯವನ್ನ ಶೋಧನೆ ಮಾಡೋದಕ್ಕೋಸ್ಕರ ಹಂಗಡೂ ರಾತ್ರಿ ಕಷ್ಟಪಟ್ಟು ಎಲ್ಲೆಲ್ಲಿಂದ ಏನೋ ಒಂದು ಸತ್ಯವನ್ನ ಹೊರಗಿಡುವಂತ ಪ್ರಯತ್ನ ನೀವು ಮಾಡ್ತಾ ಇದ್ರೆ ಅದನ್ನ ನಾವು ನೋಡ್ತೀವಿ ಆದ್ರೆ ಇದು ಕಾನೂನಿನ ಚೌಕಟ್ಟಲ್ಲಿ ಇರೋದರಿಂದ ನಾವೇನು ಮಾತಾಡೋದಕ್ಕಾಗಲ್ಲ ವಿಶ್ ಮಾಡಬಹುದು ಒಳ್ಳೇದಾಗಲಿ ಅಂತ ಹಾರೈಸ್ಬೋದು ಅಷ್ಟೇ ಬೇಡ ನಾವು ಹೋಗಿ ಈ ತರ ಫೋಟೋ ಬಂದಿದೆ ಆ ಫೋಟೋ ಬಗ್ಗೆ ಅದೇನು ಅಂತ ನಮಗೂ ಗೊತ್ತಿಲ್ಲ ಸೊ ಹಾಗಾಗಿ ಅದ್ರ ಬಗ್ಗೆ ಮಾತಾಡೋದು ಬೇಡ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನೋಡ್ತಾರೆ ಇಂಡಸ್ಟ್ರಿಯಲ್ಲಿ ಒಂದಷ್ಟು ಜನ ದರ್ಶನ್ ಅವ್ರ ಪರಾನೇ ಮಾತಾಡ್ತಾ ಇದ್ದಾರೆ ರೇಣುಕಾ ಸ್ವಾಮಿ ಕುಟುಂಬದ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ ಅನ್ನುವಂಥ ವಿಚಾರವಾಗಿ ಒಂದಷ್ಟು ಚರ್ಚೆ ಆಗ್ತಾ ಇದೆ ಸರ್ ಖಂಡಿತವಾಗ್ಲೂ ಅವ್ರ ಕುಟುಂಬದ ಬಗ್ಗೆ ನಮಗೂ ಒಂದು ಏನಿದೆ ಒಂದು ಸಂತಾಪ ಇದೆ ನಿಜಕ್ಕೂ ಒಂದು ತುಂಬಾ ಅವ್ರ ವೈಫ್ನೆಲ್ಲ ನೋಡಿದಾಗ ತುಂಬಾ ಅಯ್ಯೋ ಅನ್ಸುತ್ತೆ ಅದ್ರ ಬಗ್ಗೆ ಯಾವುದೇ ರೀತಿ ಎರಡನೇ ಮಾತಿಲ್ಲ ಸರ್ ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಬಟ್ ಅವ್ರು ಮಾಡಿರೋದು ಒಳ್ಳೆ ಕೆಲಸ ಅಲ್ವಲ್ಲ ಸರ್ ಅಲ್ವಾ ಇರ್ಬೋದು ಮೇಡಮ್ ಇರ್ಬೋದು ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ ಈಗ ಸಾಯಿಸಿದಾರೆ ಅನ್ನೋದು ಎಲ್ಲೂ ಪ್ರೂವ್ ಆಗಿಲ್ಲ ಅಲ್ವಾ ಆಗ್ಬೇಕಲ್ವಾ ಕೋರ್ಟ್ ಅದು ಹೌದು ಅದು ಆಗಿರ್ಬೋದು ಅದು ಕೋರ್ಟ್ ತೀರ್ಮಾನ ತಗೊಳ್ಳುತ್ತೆ ಬಟ್ ಹಾಗೆ ಅಂತೇಳಿ ಈಗ ಅವ್ರು ಮಾಡಿರೋದು ಅಂತ ಒಳ್ಳೆ ಕೆಲಸ ಅಲ್ಲ ಈಗ ಒಬ್ಬರ ಹೆಣ್ಮಗಳು ಈಗ ನಿಮ್ಗೆ ಯಾರಾದರೂ ಅಶ್ಲೀಲವಾಗಿ ಮೆಸೇಜ್ ಕಳಿಸಿದ್ರೆ ಅದು ಮಾಡಿ ಮಾಡಿದ್ರೆ ಫಸ್ಟು ಒಂದು ಪಾಪ ಬರುವಂಥದ್ದು ಅಂತ ಅಲ್ವಾ ಸೊ ಹಾಗಾಗಿ ಸೊ ಹಾಗಾಗಿ ಒಳ್ಳೇದಾಗ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡಿ ಥ್ಯಾಂಕ್ ಯು